MLA ಎಲ್ಲ ಹೋದ್ರು.
ಇಲ್ಲ, ಊರಲ್ಲ ಇಲ್ಲ, ಅವ್ರ ವಿಷಯನೇ ಗೊತ್ತಿಲ್ಲ.
ಹಾಂ, ಆಯ್ತು, ಬರ್ತಾರೆ.
ಮನೆ ಮೇಲೆ ಬಿದ್ದಿರೋದೇ ವಿಷಯ ಗೊತ್ತಿಲ್ಲ. ಕಂಪ್ಲೇಂಟ್ ಆಯ್ತಲ್ಲ?
ಹಾಂ,
ಹೌದು.
ಇದೊಂದು ಕಾಪಿ ಕೊಡು.
9448 738 066.
ಅದೊಂದು ಎರಡು ಜೆರಾಕ್ಸ್ ಮಾಡಬೇಕು.
ಜೆರಾಕ್ಸ್ ಹಾಕಿ ರಿಟರ್ನ್ ತಗೋಬೋದು.
Chief officer ಎಲ್ಲಿದ್ದಾರೆ ಸರ್? ಚೀಫ್ ಆಫೀಸರ್ ಕರ್ಸಿ ಸರ್.
ಒಂದು ಜೆರಾಕ್ಸ್ ಹಾಕಿ ರಿಟರ್ನ್.
ಹಾ, ಚೀಫ್ ಆಫೀಸರ್ ಕರ್ಸಿ ನೀವು. ನಾನು ಕರ್ಸೋದಲ್ಲ, ನೀವೇ ಕರ್ಸಿ.
ಅಲ್ಲ ಅಲ್ಲ, ಜೆರಾಕ್ಸ್ ತಕೊಳ್ಳಿ, ರಿಸೀವ್ ಬೇಕಾಗತ್ತೆ. ಎಲ್ಲ ಸ್ಟೇಷನ್ ಕೊಡ್ತಾರೆ.
ಏನ್ ಸರ್?
ಸ್ಥಳೀಯದಲ್ಲ, ಮನೆ ಇರ್ತಲ್ಲ, ಮನೆ ಸೈನ್ ಹಾಕಿ, ಮನೆ ಸೈನ್ ಹಾಕಿ.
ಸ್ಥಳೀಯರು ಸ್ವಲ್ಪ ಇದು ಮಾಡ್ಬೇಕು ಅಂತಕಂದ್ರೆ ಇದು ಒಬ್ಬರದ್ದು ಪ್ರಾಬ್ಲಮ್ ಅಲ್ಲ, ಇದೇನಾರು ಹೋಯ್ತಂದ್ರೆ ಊರ ಪ್ರಾಬ್ಲಮ್ ಇದು.
ಇಡೀ ಊರ್ ಪ್ರಾಬ್ಲಮ್ ಇದು, ಒಬ್ಬ ಮನೆ ಪ್ರಾಬ್ಲಮ್ ಅಲ್ಲ, ಇಡೀ ಊರ ಪ್ರಾಬ್ಲಮ್.
ಸಿಟಿ ಸೆಂಟ್ರಲ್ ಬಿದ್ದಿದೆ, ರೂರಲ್ ಅಲ್ಲಿ ಬೀಳಿಲ್ಲ, ಇದು ಸಿಟಿ ಸೆಂಟ್ರಲ್ ಬಿದ್ದದೆ. ಹಾ,
ಮತ್ತೆ ಹೈಲೈಟ್ ಆಗೋದು.
ಸರ್, ವಾರ್ಡ್ ಮೆಂಬರ್ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಅಧಿಕಾರಿಗಳೇ ಬೇಕು. ನಮ್ಗೆ ಬೇಡ ಸರ್, ವಾರ್ಡ್ ಮೆಂಬರ್ ಆಗ್ಲಿ ರಾಜಕೀಯ ಯಾರು ಬೇಡ, ನಮ್ಗೆ ಅಧಿಕಾರಿಗಳು ಬೇಕು, ಅಧಿಕಾರಿಗಳು ಮುಖ್ಯ.
ಅವನೆಂತ ಮಾಡ್ತಾನೆ ಇಲ್ಲಿ ಬಂದು? ಅವನೆಂತ ಮಾಡ್ತಾನ್ರಿ?
ವಾರ್ಡ್ ಮೆಂಬರ್ ಹೋಗ್ತಾರಂತ
ವಾರ್ಡ್ ಮೆಂಬರ್ ಇದ್ರೆ
ಅವ್ರು ತಗೊಂಡು ಏನ್ ಮಾಡೋದು?
ಅವರೆಲ್ಲ ಎಲೆಕ್ಷನ್ ಬಿಸಿ ಸರ್, ಎಲೆಕ್ಷನ್ ಬಿಸಿ ಎಲ್ಲರು.
ಅವ್ರು ಕಟ್ಕೊಂಡು ಅವ್ರು ಬಂದ್ಕೊಂಡು ಎತ್ಕೊಂಡು ನಿಲ್ಸ್ತಾರ?
ಆ ಮನೆಯವ್ರಿಗೆ ಒಂದು ಊಟ ಕೊಡೋ ಯೋಗ್ಯತೆ ಇಲ್ಲದವರು ಇವರೆಲ್ಲ ವಾರ್ಡ್ ಮೆಂಬರ್, MLA
ನಮ್ಗೆ ಅಧಿಕಾರಿಗಳ ಸಮಸ್ಯೆ ಬಗೆಹರಿಸ್ಬೇಕು.
ward number ಬೆಳಗ್ಗೆ ಪತ್ತೆ ಇಲ್ಲ ನಿನ್ನೆಯಿಂದ ಫೋನ್ ಮಾಡಿ.
ಮತ್ತೊಂದು. ಹಾ, ಅವ್ರ ಮನೆಗೊಂದು ವ್ಯವಸ್ಥೆ ಮಾಡ್ಕೊಡಿ ಸರ್, ಇಲ್ಲ MLA ಅವ್ರ ಮನೆ ಖಾಲಿ ಮಾಡ್ಕೊಡಿ, ಅಲ್ಲಿ ಉಳಿತಾರೆ ಜನರೆಲ್ಲ.
AC madam
ಹಾ, ಇದೆಲ್ಲ ಮಾಡ್ಸೋದು ಯಾರು? ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಬಿಸಿ ಇದ್ ಬಿಟ್ರೆ ಜನ ಸಾಯ್ಬೇಕಲ್ಲ ಇಲ್ಲಿ. ಈಗ ಪೈಪ್ ಲೈನ್ ಕಟ್ ಮಾಡೋರು ಯಾರು ಈಗ ಇಲ್ಲಿ?
ಅಲ್ಲ, ಈಗ DC ಅವರು ಒಂದ್ ವೇಳೆ ಬರ್ದೇ ಇದ್ರೆ 1:30ಗೆ ಒಂದ್ ತನಕ ವೇಟ್ ಮಾಡೋಣ, ರಸ್ತೆ ತಡೆಗೆ ಹಾಕೋದು ಅಷ್ಟೇ.
ಮುನ್ಸಿಪಾಲ್ಟಿ ಎಲ್ಲೋದ್ರು? ಮುನ್ಸಿಪಾಲ್ಟಿ ಎಲ್ಲೋದ್ರು? ನಿನ್ನೆಂದ ಎಲ್ಲೋದ್ರು? ವಾರ್ಡ್ ಮೆಂಬರ್ ಎಲ್ಲೋದ್ರು?
ಬೆಳಗಿಂದ ಇಲ್ಲ, ನಾವು ಇಲ್ಲೇ ಇದ್ದೇವೆ, ಬೆಳಗಿಂದ ಇವ್ರು ಇಲ್ಲ ಯಾರು ಮುನ್ಸಿಪಾಲ್ಟಿ.
ವಿಜು ಕಾಮತ್
ಇದು ಮತ್ತೆ.
ಬೆಳಗ್ಗೆ ತನಕ ನಿಂತು ಹೋರಾಡ್ತಾ ಇದ್ದಾರೆ.
ಬಂದು ಹೇಳ್ಬೇಕಲ್ಲ ಅವರು. ನಿನ್ನೆ ಎಲ್ಲ ಬಿದ್ದಿದ್ ಯಾವ ಗೊತ್ತಿಲ್ಲ.
ಅದನ್ನ ಬಿಟ್ರೆ ಮತ್ತೆ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ.
ಕಷ್ಟಪಡ್ತೀರ ಬೆಳಿಗ್ಗೆ.
AC.